ನಿಮ್ಮ ಶ್ರೀಮತಿಗೂ ಒಬ್ಬ ಒಳ್ಳೆಯ ನಿರ್ದೇಶಕ ಸ್ಕ್ರಿಪ್ಟ್ ಮಾಡಿದ್ರೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ?
ಅಯ್ಯೋ, ನೀವು ಅದನ್ನ ನೀವು ಹೇಳಲೇಬೇಡಿ. ಆ ಥರ ಏನಾದ್ರು ಸಂದರ್ಭ ಬಂತು ಅಂತಂದ್ರೆ 1 ಕೆಜಿ ಬೆಲ್ಲ ತಗೊಂಡ್ಬಂದು ನಿಮ್ ಬಾಯಿಗೆ ಹಾಕ್ತೀನಿ.
ಸರ್, ಇಡ್ಸಲ್ಲ ಸರ್.
ಪರವಾಗಿಲ್ಲ, ತಿಂಗಳು ಗಟ್ಟಲೆ ತಗೊಂತೀನಿ.
ಈಗ ಕೆಲ ಹೆಸರುಗಳನ್ನ ಹೇಳ್ತೀನಿ, ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ. Shivaraj Kumar,
Energetic.
Kichcha Sudeep, Ravichandran,
Talent. Lovely ಆಗಿರ್ತಾರೆ.
ದರ್ಶನ್,
ಫ್ರೆಂಡ್ಲಿ ಆಗಿರ್ತಾರೆ. ಯಾಕಂದ್ರೆ ಅವ್ರ ಸಿನಿಮಾ ನಾನು ಮಾಡಿದೆ ನಾನು.
Shankar Nag,
theatre ಜ್ಞಾಪಕ ಬರುತ್ತೆ.
ಡಾಕ್ಟರ್ ವಿಷ್ಣುವರ್ಧನ್.
ಅವ್ರ ಜೊತೆ ಒಂದು ಸಿನಿಮಾ ಮಾಡಿದೆ, ಆದ್ರೆ ಕಾಂಬಿನೇಷನ್ ನಾನು ಮಾಡಲಿಲ್ಲ. ಅದೊಂದು ಆಸೆ ಉಳ್ಕೊಂಡ್ಬಿಡ್ತು ನನಗೆ.
Rebel star Ambareesh.
ಧೈರ್ಯ ಜಾಸ್ತಿ ನಮಗೆ.
ಈ ನಟಿಯರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ. ಉಮಾಶ್ರೀ,
ಗ್ರಂಥ.
ಮಾಲಾಶ್ರೀ,
ಮಹಾಲಕ್ಷ್ಮಿ ಅವರು ಮೇಡಮ್ ತಾನೆ? ಅವ್ರು ನಮಗಿಂತ ಸೀನಿಯರ್. ನನ್ನ ಹೆಂಡತಿ ಕೈಲಿ ಒಂದು ಕ್ಯಾರೆಕ್ಟರ್ ಮಾಡಿಸ್ಬೇಕಂತ ಆಸೆ ಆಗಿದೆ ನನಗೆ ನೀವು ಹೇಳಿದ ಮೇಲೆ.
ರಮ್ಯಾ,
ತುಂಬಾ ಸುಂದರವಾಗಿ ಕಾಣಿಸ್ತಾ ಇದ್ದಾರೆ.
ರಕ್ಷಿತಾ.
ಜಡ್ಜ್ಮೆಂಟ್.
ನಾನು ಕೆಲ ಹೀರೋಯಿನ್ ಹೆಸರು ಹೇಳ್ತೀನಿ, ಅವರಲ್ಲಿ ಯಾರ ಜೊತೆ ಡ್ಯೂಯೆಟ್ ಹಾಡಿನಲ್ಲಿ ನಟಿಸಲು ಇಷ್ಟ? ರಮ್ಯಾ, ರಕ್ಷಿತಾ, ಮಾಲಾಶ್ರೀ, ಉಮಾಶ್ರೀ.
ಪ್ರತಿ ಸಲ ನನ್ನ ಹೆಂಡತಿನೇ ವಿಷಯಕ್ಕೆ ತರ್ತಿರೋದಾಗಿ, ನನ್ನ ಹೆಂಡತಿ ಜೊತೆಗೆ ಆಕ್ಟ್ ಮಾಡ್ಬೇಕಂತ, ಡ್ಯಾನ್ಸ್ ಮಾಡ್ಬೇಕಂತ ತುಂಬಾ ಆಸೆ ಐತಿ. ಒಳ್ಳೆ ಮಾಸ್ಟರ್ ನೀವು ದಯವಿಟ್ಟು ಹುಡುಕೊಡಿ ನನಗೆ.
ಖಂಡಿತ ಸರ್.